ತಹಶೀಲ್ದಾರ್ ಜೊತೆ ಚರ್ಚೆಗೆ ಇಳಿದ ಪ್ರತಿಭಟನಾಕಾರರು ಸಂವಿಧಾನಬದ್ಧ ಹಕ್ಕು ಕಸಿದುಕೊಂಡರೆ ಉಗ್ರ ಹೋರಾಟದ ಎಚ್ಚರಿಕೆ. ನಗರದಲ್ಲಿ ಸಂಘ ಸಂಸ್ಥೆಗಳು, ಜನಪರ ಹಾಗೂ ರೈತಪರ ಹೋರಾಟಗಾರರು ಧರಣಿ ಸತ್ಯಾಗ್ರಹ ನಡೆಸಲು ಪ್ರತ್ಯೇಕ ಸ್ಥಳ ನಿಗದಿ ಮಾಡಿರುವ ಆಡಳಿತ ಕ್ರಮವನ್ನು ವಿರೋಧಿಸಿ ಅದನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿ ಸಂಘಟನಾಕಾರರು ತಹಶೀಲ್ದಾರ್ ಅವರೊಂದಿಗೆ ಚರ್ಚೆಗೆ ಇಳಿದಿದ್ದಾರೆ. ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ರೈತ ಸಂಘಟನೆಗಳು, ಕೆಆರ್ಎಸ್ ಪಕ್ಷ, ಕನ್ನಡ ಪರ ಸಂಘಟನೆಗಳು, ಸಿಐಟಿಯು ಸಂಘಟನೆ ಹಾಗೂ ಸಾರ್ವಜನಿಕರು ಸೇರಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಲು ಆಗಮಿಸಿದ ತಹಶೀಲ್ದಾರ್ ರೆಹಾನ್ ಪಾಷಾ ಅವರನ್ನ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡು ಪ್ರಶ್ನೆಗಳ ಸುರಿಮಳೆಯೊಂದಿಗೆ ತೀವ್ರ ಚರ್ಚೆಯನ್ನ ನಡೆಸಿದ್ದಾರೆ. ಭಾರತ ಸಂವಿಧಾನ ಕಲಂ 19ರಿಂದ 20ರವರೆಗೆ ನೀಡಿರುವ ಹಕ್ಕುಗಳ ಪ್ರಕಾರ ವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. ಇಂತಹ ಮೂಲಭೂತ ಜ್ಞಾನ ಆಡಳಿತಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಇಲ್ಲವೇ? ತಾಲೂಕಿನಲ್ಲಿ ಸಾರ್ವಜನಿಕರು ಹಾಗೂ ರೈತರು ಸಾಗರದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಆಡಳಿತದಿಂದ ಯಾವುದೇ ಸಮರ್ಪಕ ಸ್ಪಂದನೆ ದೊರಕ್ತಾ ಇಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bureau report Mounesh Achar, NKS TV4, Challakere.
ಕರಿಬೇಕಾಗಿತ್ತು ಸಭೆಯನ್ನ ನಾವು ಉದ್ದೇಶಿಸಿ. ಸಾಕಷ್ಟು ಹಿರಿಯ ಹೋರಾಟಗಾರರಿದ್ದಾರೆ, ಸಾಮಾಜಿಕ ಹೋರಾಟಗಾರರಿದ್ದಾರೆ, ಅವ್ರನ್ನೆಲ್ಲ ಕರೆದು ಒಂದು ಸೌಜನ್ಯವಾಗಿ ಒಂದು ಸಭೆಯನ್ನ ನಡೆಸುವಂತದಕ್ಕೆ ಇವ್ರಿಗೆ ಆಗಿಲ್ಲ ಅಂತಂದ್ರೆ ಇವರು ಇನ್ನು ಯಾವ ರೀತಿಯಾದಂತಹ ಆಡಳಿತವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಇಲ್ಲಿ ಎಲ್ಲರನ್ನೂ ಕಡೆಗಣಿಸಿ ಏಕಪಕ್ಷೀಯವಾಗಿ ಆಯ್ತು ಆಯ್ತು ಬರ್ಲಿ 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 ಬರ್ಲಿ, ಒಳ್ಳೇದು ಒಳ್ಳೇದು. ಏಕಪಕ್ಷೀಯ ನಿರ್ಧಾರವಾಗಿ, ಏಕಪಕ್ಷ ನಿರ್ಧಾರವಾಗಿ ತನಗೆ ತೋಚಿದಂತೆ ಸರ್ವಾಧಿಕಾರಿ ಧೋರಣದಂತೆ ಒಂಥರ ಹಿಟ್ಲರ್ ರೀತಿಯಲ್ಲಿ ಇವರು ಒಂದು ಎಲ್ಲೋ ಒಂದು ಕಡೆ ಒಂದು ಜಾಗವನ್ನು ನಿಗದಿಪಡಿಸ್ತಾರೆ ಅಂತಂದ್ರೆ ಸಂವಿಧಾನ ಅಡಿಯಲ್ಲಿ ಇರ್ತಕ್ಕಂಥ 19/1A and B 19 ಇಂದ 20 ವರೆಗೆ ಏನ್ ಹೇಳುತ್ತೆ ಆ ಕಾಲಮ್ಗಳನ್ನ ಸರಿಯಾದ ರೀತಿ ಅರ್ಥೈಸ್ಕೊಂಡಿದಾರ ಅಥವಾ ಮ್ಯಾಜಿಸ್ಟ್ರೇಟ್ ಆಗಿರುವಂತವ್ರು ಅವ್ರಿಗೆ ಗೊತ್ತಿದೆಯಾ? ಒಂದು ಜಿಲ್ಲಾ ಸರಿ ತಾಲೂಕ್ ದಂಡಾಧಿಕಾರಿಗಳಾಗಿರುವಂತವ್ರಿಗೆ ಇವಾವ ಗಮನಕ್ಕೆ ಬರೋದಿಲ್ವಾ? ತನ್ನ ವ್ಯಕ್ತಿಗೆ ಸ್ವತಂತ್ರವಾಗಿರ್ತಕ್ಕಂಥ ವಾಕ್ ಸ್ವಾತಂತ್ರ್ಯವನ್ನ ಅವರು ಯಾಕೆ ಕಿತ್ಕೊಳ್ತಾ ಇದ್ದಾರೆ? ಅಷ್ಟು ಸಾಮಾನ್ಯ ಜ್ಞಾನವಿಲ್ಲವಂತಾಗಿದೆ ಅಂತ ಆಡಳಿತ ವರ್ಗಕ್ಕೆ ಸಂಪೂರ್ಣ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಇದಕ್ಕೆ ಪೂರಕವಾಗಿ ಯಾರು ಇದಕ್ಕೆ ಪ್ರೇರಣೆ ಕೊಟ್ಟಿದ್ದಾರೋ ಈ ಒಂದು ವ್ಯವಸ್ಥೆಯನ್ನ ರೂಪಿಸಿ ತನ್ನ ಚಳ್ಳಕೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಸಾಕಷ್ಟು ಸಾಗರದಷ್ಟು ಸಮಸ್ಯೆಗಳು ಸುರಿಮಳೆ ಇದೆ. ಪ್ರತಿನಿತ್ಯ ಪ್ರತಿನಿತ್ಯ ತಾಲೂಕು ಕಚೇರಿಗೆ ಅಳಿತಾ ಇದ್ದಾರೆ ರೈತರು. 1 ವರ್ಷ 2 ವರ್ಷದಿಂದ ಒಂದು ಪಾಣಿ, ಒಂದು ತಿದ್ದುಪಡಿಗೋಸ್ಕರ ಆಗ್ಲಿ ಅಥವಾ ಭೌತಿಕ ಖಾತೆಗಳಿಗಾಗ್ಲಿ ಇನ್ನು ಮತ್ತೊಂದು ಎಷ್ಟು ದಾರಿ ಸಮಸ್ಯೆಗಳು ಎಷ್ಟು ನಿರಂತರ. ನಾನೇ ಸಾಕಷ್ಟು ಸರಿ ಭೇಟಿಯಾಗಿದ್ದೀನಿ. ಮಹೇಶ್ ಅದಾಗುತ್ತೆ.
ಎಲ್ಲಿ ಹೋರಾಟ ಮಾಡ್ಬೇಕನ್ನೋದು ಇವ್ರು ನಿರ್ಧಾರ ಮಾಡೋ ಹಕ್ಕು ಇವ್ರಿಗಿಲ್ಲ. ನಾವು ಎಲ್ಲೋ 3 ಕಿಲೋಮೀಟರ್ ದೂರದಲ್ಲಿ ಹೋರಾಟಗಳು ಮಾಡಿದ್ರೆ ಜನರ ಗಮನ ಸೆಳೆಯಕ್ಕಾಗಲ್ಲ, ಆಡಳಿತ ವರ್ಗಕ್ಕೆ ಚುರುಕು ಮುಟ್ಸಕ್ಕಾಗಲ್ಲ. ತಮ್ಮ ಉಳುಕುಗಳನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ, ಜನಕ್ಕೆ ಕಾಣಿಸ್ದಾಗಿರೋಕ್ಕೋಸ್ಕರ ಎಲ್ಲೋ ಬಯಲು ಪ್ರದೇಶದಲ್ಲಿ ನಿರ್ಜನ ಜಾಗದಲ್ಲಿ ಕೊಟ್ಟಿದ್ದಾರೆ. ಇದು ಖಂಡನೀಯ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಹೋರಾಟಗಳನ್ನ ನಮಗೆ ತಿಳಿದ, ನಮಗೆ ಅನ್ಯಾಯದ ಜಾಗದಲ್ಲಿ ಮಾತ್ರ ಮಾಡ್ತೀವಿ. ಎಲ್ಲೋ ಇವ್ರು ಸೂಚಿಸಿರೋ ಜಾಗದಲ್ಲಿ ಹೋರಾಟಗಳು ಮಾಡಲ್ಲ. ಇದು ಸರ್ವಾಧಿಕಾರಿ ಧೋರಣೆ ಅನ್ನಿಸ್ಕೊಳ್ಳುತ್ತೆ, ಆಡಳಿತ ವಿರೋಧಿ ನೀತಿ ಆಗುತ್ತೆ. ಇವರಿಗೆ ಸಂವಿಧಾನಬದ್ಧವಾದ ಹಕ್ಕನ್ನು ನೀಡಿರೋದು ಗೊತ್ತಿಲ್ಲೇನೋ. ಇವರು ಯಾರನ್ನ ಕೇಳದಲ್ಲಿ ಏಕಾಏಕಿ ನಮ್ಮ ಹೋರಾಟಗಳನ್ನ ಹತ್ತಿಕ್ಕಕ್ಕೋಸ್ಕರ, ತಮ್ಮ ಉಳುಕುಗಳನ್ನು ಮುಚ್ಕೊಳ್ಳೋಕ್ಕೋಸ್ಕರ ಬೇಕಾಬಿಟ್ಟಿಯಾಗಿ ವರ್ತಿಸ್ದ ಎಲ್ಲೋ ಒಂದು ಜಾಗ ತೋರಿಸಿದ್ದಾರೆ. ಆ ಜಾಗನ ಕೂಡಲೇ ರದ್ದು ಮಾಡ್ಬೇಕು. ಇವ್ರು ರದ್ದು ಮಾಡ್ತಾರ ಏನ್ ಮಾಡ್ತಾರ, ನಮಗ್ ಜಾಗ ತೋರ್ಸೋ ಅಧಿಕಾರ ಇವ್ರಿಗಿಲ್ಲ. ನಮಗೆ ಎಲ್ಲಿ ತೋಚುತ್ತೋ, ನಮಗೆ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಹೋರಾಟಗಳನ್ನ ರೂಪಿಸ್ಕೊಂಡು ಬಂದಿದ್ವಿ, ಅಲ್ಲೇ ಮಾಡ್ತೀವಿ. ಸ್ವತಂತ್ರ ಪೂರ್ವ ಚಳವಳಿಯಿಂದ ಹಿಡಿದು ಎಲ್ಲಾ ಹೋರಾಟಗಳು ಜನರ ಮಧ್ಯೆ, ಜನರ ಗಮನಕ್ಕೋಸ್ಕರ ಅಲ್ಲೇ ಮಾಡ್ತೀವಿ. ಆಗ ಮಾತ್ರ ಸರ್ಕಾರಕ್ಕೆ ಮುಟ್ಟುತ್ತೆ. ನಾವು ಇಲ್ಲಿ ತಿಂಗಳು ಕುತ್ಕೊಂಡ್ರೆ ಬಂದ್ ಕೇಳೋರ್ ದಿಕ್ಕಿಲ್ಲ, ಅಂತದ್ರಾಗ ಆ ಸ್ಮಶಾನದಾಗ ಕುತ್ಕೊಂಡ್ರೆ ವರ್ಷ ಕುತ್ಕೊಂಡ್ರು ಯಾರು ಬಂದು ಗಮನಿಸಲ್ಲ. ಹಾಗಾಗಿ ಇವ್ರು ಸೂಚಿಸಿರೋ ಜಾಗದಾಗೆ ನಾವು ಹೋರಾಟಗಳನ್ನ ಮಾಡಲ್ಲ. ನಾವ್ ಎಲ್ಲಿ ಅನ್ಯಾಯ ಆಗುತ್ತೋ, ನಮ್ಮ ಆಡಳಿತ ಕಚೇರಿ ಯಾವ್ದೋ ಅಲ್ಲೇ ಹೋರಾಟಗಳನ್ನ ರೂಪಿಸ್ತೀವಿ, ಅಲ್ಲೇ ಹೋರಾಟ ಮಾಡ್ತೀವಿ. ಹಂಗೂ ಏನಾನ ಇವ್ರು ಮುಂದುವರೆದ್ರೆ ಇದು ಉಗ್ರ ಸ್ವರೂಪ ತಾಳುತ್ತೆ. ನಾವೇನು ಉಗ್ರವಾದ ಚಟುವಟಿಕೆಯನ್ನು ನಿಭಾಯಿಸ್ತಿಲ್ಲ, ಅವರು ನಮ್ಮನ್ನ ನಿರ್ಬಂಧ ಇರೋ ಅಧಿಕಾರ ಇಲ್ಲ. ಹಾಗಾಗಿ ಕೂಡಲೇ ಈ ಆದೇಶವನ್ನು ರದ್ದು ಮಾಡಿ ನಮ್ಮ ಸ್ವತಂತ್ರಕ್ಕೆ ಧಕ್ಕೆ ಬರದರ ನೋಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏನು ಆಗ್ತಾ ಇದೆ ಅದು ಆಗ್ತಾ ಇಲ್ಲ, ಏನು ಆಗ್ಬಾರ್ದೈತೋ ಅದು ಆಗ್ತಾ ಐತೆ. ಇವತ್ತು ಏನು ನಮ್ಮ ಸರ್ಕಾರದ ವ್ಯವಸ್ಥೆ ಒಳಗಿರ್ತಕ್ಕಂಥ ಅಧಿಕಾರಿಗಳು ಎಂತ ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕುವನ್ನ ಒಂದು ಲೆಕ್ಕಾಚಾರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರ ಒಂದು ಹೋರಾಟ ಚಳವಳಿಗಳನ್ನ ಮಾಡ್ತಕ್ಕಂಥ ಜಾಗವನ್ನ ಇಲ್ಲಿ ಇಷ್ಟು ಸಂಘ ಸಂಸ್ಥೆಗಳು, ಸುಮಾರು 56 ಸಂಘ ಸಂಸ್ಥೆಗಳಿದ್ರೂ ಕೂಡ ಯಾರ ಗಮನಕ್ಕೂ ಕೂಡ ತರದೆ ಏಕಾಏಕಿಯಾಗಿ ತಾಲೂಕು ಕಚೇರಿಯಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಏನು ಸಾರ್ವಜನಿಕರ ಇಡೀ ನಾಗರಿಕರ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಒಂದು ಮನೆ ಮಂಟಪ ಇದೆ, ಅಲ್ಲಿ ಕೂಡ ಹೋಗಿ 3 ಗುಂಟೆ ಜಾಗವನ್ನ ಎಲ್ಲ ಹಸನು ಮಾಡಿ ಯಾರೋ ಚಳುವಳಿಗಾರರು ಹೋರಾಟಗಾರರು ಯಾವುದೇ ಇಲಾಖೆ ಮುಂದೆ ಚಳುವಳಿ ಮಾಡಬಾರ್ದು, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ನೀವೆಲ್ಲರಿಗೂ ಹೇಳ್ತೀವಿ.
ಏ ಏನಪ್ಪ ಅಣ್ಣ, ಏಯ್ ಏನ್ ನೀನ್ ಸ್ವಲ್ಪ ಶಿಸ್ತಿಲ್ಲ ಮರ.